ಆತ್ಮೀಯ ಸ್ನೇಹಿತರೆ, ನಾವಿಂದು ಅಂಜೂರ ಹತ್ತಿನ ಗಿಡಗಳನ್ನು ಹಚ್ಚೋಣ. ಅಂಜೂರ ಹಣ್ಣು, ಅದರ ಕೋಲೆ. ಬನ್ನಿ, ಹಚ್ಚುವ ವಿಧಾನ. ಸಣ್ಣ ಪ್ರಮಾಣದ ಪಾತಿ ಈ ರೀತಿ ತೆಗ್ಗನ್ನು ತೆಗೆದು ಅದಕ್ಕೆ ಸ್ವಲ್ಪ ನೀರನ್ನು ಬೆರೆಸಿ ತರುವಾಯ ಈ ಒಂದು ಕೊಂಬೆಯನ್ನು ಮಣ್ಣಿನಲ್ಲಿ ಈ ರೀತಿ ಇಡಬೇಕು. ಮಣ್ಣನ್ನು ಭದ್ರಪಡಿಸಬೇಕು. ಕೊನೆಗೆ ನೀರು ಹಾಕಿದರೆ ಮುಗಿಯಿತು. ಇಷ್ಟೇ ಗಿಡ ಹಚ್ಚುವುದು ತುಂಬ ಮತ್ತು ಸರಳ ಮತ್ತು ಸುಲಭ. ಎಲ್ಲರೂ ಗಿಡವನ್ನು ಬೆಳೆಸಿ, ಪರಿಸರನ ಉಳಿಸಿ.